ರಾಜ್ಯ ಸರ್ಕಾರ ಸುಭದ್ರವಾಗಿದ್ದು ಕೇಂದ್ರದಲ್ಲಿ ಮೋದಿ ಸರ್ಕಾರಕ್ಕೆ ಸ್ವಂತ ಬಲವಿಲ್ಲ ಎಂದು ರಾಜ್ಯ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಶನಿವಾರ ಸಂತೆಯಲ್ಲಿ ಹೇಳಿಕೆ ನೀಡಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಮೋದಿ ಬೇರೆ ಪಕ್ಷಗಳನ್ನು ನಂಬಿ ಸರ್ಕಾರ ನಡೆಸುತ್ತಿದ್ದಾರೆ. ಮೊದಲು ಅವರು ಕೇಂದ್ರ ಸರ್ಕಾರವನ್ನು ಉಳಿಸಿಕೊಳ್ಳುವ ಬಗ್ಗೆ ಚಿಂತಿಸಲಿ ಎಂದು ಕಿವಿಮಾತು ಹೇಳಿದರು. ರಾಜ್ಯ ಬಿಜೆಪಿ ನಾಯಕರು ಕನಸು ಕಾಣುತ್ತಿದ್ದಾರೆ. ವಿಜಯೇಂದ್ರ ಸಿಎಂ ಆದಂತೆ, ಅಶೋಕ್ ಡಿಸಿಎಂ ಆದಂತೆ ಹಗಲುಗನಸು ಕಾಣುತ್ತಿದ್ದಾರೆ ಎಂದು ರಾಮಲಿಂಗಾರೆಡ್ಡಿ ಆರೋಪಿಸಿದರು. ಆಪರೇಷನ್ ಕಮಲ ಆರೋಪದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವರು, 40 ಶಾಸಕರಲ್ಲ, 4 ಮಂದಿಯೂ ಕಾಂಗ್ರೆಸ್ಗೆ ಹೋಗಲ್ಲ ಎಂದರು. ಮೊದಲು ಅವರ ಪಕ್ಷದ ಸಮಸ್ಯೆ ಬಗೆಹರಿಸಿಕೊಳ್ಳಲಿ ಎಂದ ಅವರು, ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರೆಯಲಿದ್ದು, 7-8 ಸಚಿವರು ನೀಡಿರುವ ಹೇಳಿಕೆಗಳು 2028ರ ಚುನಾವಣೆ ದೃಷ್ಟಿಯಿಂದ ಇರಬಹುದು ಎಂದು ರಾಮಲಿಂಗಾರೆಡ್ಡಿ ಪರೋಕ್ಷವಾಗಿ ಸ್ವಪಕ್ಷದ ಸಚಿವರಿಗೆ ಟಾಂಗ್ ನೀಡಿದರು.
ಸರ್ಕಾರ ದೀಪಾವಳಿ ಆದಮೇಲೆ ಬಿದ್ದೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ನಮ್ಮ ಸರ್ಕಾರ ಯಾಕೆ ಬೀಳುತ್ತೆ? ನಮ್ಮ ಸರ್ಕಾರಕ್ಕೆ ಏನು ಮೆಜಾರಿಟಿ ಇಲ್ವಾ? 136 ಜನ ಶಾಸಕರು ನಮ್ಮ ಜೊತೆಯಲ್ಲಿದ್ದಾರೆ. ಇನ್ನು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಬೆಂಬಲ ಇಲ್ಲ, ಸ್ವಂತ ಬೆಂಬಲ ಇಲ್ಲ. ಯಾವುದೋ ಪಕ್ಷಗಳು ನಂಬ್ಕೊಂಡು ಅವ್ರು ರಾಜ್ಯಭಾರ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷ, ನಮ್ಮ ಸರ್ಕಾರ ಸುಭದ್ರವಾಗಿರುತ್ತೆ. ಕೇಂದ್ರ ಸರ್ಕಾರದ ಬಗ್ಗೆ ಅವ್ರು ಯೋಚನೆ ಮಾಡಲಿ, ಅಶೋಕ್ ಅವರು, ವಿಜಯೇಂದ್ರ ಅವರು. ಪಾಪ ಹಗಲು ಕನಸು ಕಾಣಲಿ, ಕನಸು ಕಾಣೋರ್ಗೆ ಬೇಡ ಅಂತ ಹೇಳೋಕ್ಕಾಗತ್ತಾ? ಹಗಲು ಕನಸು ಕಾಣ್ತಾ ಇದ್ದಾರೆ. ವಿಜಯೇಂದ್ರ ಅವರು ಮುಖ್ಯಮಂತ್ರಿ ಆದಂಗೆ, ಅಶೋಕ್ ಅವರು ಮತ್ತು ಇನ್ಯಾವುದನ್ನ ಡೆಪ್ಟಿ CM ಆದಾಗೆ, ಇನ್ನೂ ಭಾಳ ಜನ BJPಯವರು ಹಗಲು ಕನಸು ಕಾಣ್ತಾ ಇದ್ದಾರೆ ಮಂತ್ರಿ ಆದಂಗೆ, ಆಮೇಲೆ ಇನ್ನೂ ಬೇರೆ ಬೇರೆ ಹುದ್ದೆಗಳಿಗೆ ಹೋದಾಗೆ, ಅಥವಾ ನಿಗಮ ಮಂಡಳಿಗಳು ಚೇರ್ಮನ್ಗಳಾದಾಗೆ BJPಯವರು ಕನಸು ಕಾಣ್ತಾರೆ. ಕನಸು ಕಾಣೋದ್ರಲ್ಲಿ ತಪ್ಪೇನಿಲ್ಲ ಬಿಡಿ. ಆಪರೇಷನ್ ಕಮಲ ಸಾಧ್ಯನೇ ಇಲ್ಲ. ಇನ್ನು ವಿಪಕ್ಷದಲ್ಲಿದ್ದರಲ್ಲ ದೊಡ್ಡ ದೊಡ್ಡ ನಾಯಕರು, ಅವ್ರ ಮೇಲೆ ಬೇಕಾದಷ್ಟು ಆಪಾದನೆಗಳೆಲ್ಲ ಇತ್ತು. ಅವ್ರನ್ನೆಲ್ಲ ಕೂಡ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಇದು ನಿರ್ಮಾ ವಾಷಿಂಗ್ ಪೌಡರ್ ನಿರ್ಮಾದಲ್ಲಿ ಕ್ಲೀನ್ ಮಾಡಿ ಒಬ್ಬರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ ಆ ಪಕ್ಕದ ಇದರಲ್ಲಿ ಕಲ್ಕಟ್ಟ ಪಕ್ಕದಲ್ಲಿ. ಇನ್ನೊಬ್ಬರಿಗೆ ಉಪಮುಖ್ಯಮಂತ್ರಿ ಆಗಿದ್ದಾರೆ ಮಹಾರಾಷ್ಟ್ರದಲ್ಲಿ. ಇನ್ನೊಬ್ಬರು ನಮ್ಮ ಪಕ್ಷದ ಮುಖ್ಯಮಂತ್ರಿ ಆಗಿದ್ದರು ಮಹಾರಾಷ್ಟ್ರದಲ್ಲಿ, ಅವ್ರನ್ನೂ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡ್ರು. ಈ ರೀತಿ ಅನೇಕ ಆಪಾದನೆಗಳಿದ್ದಂಥವ್ರನ್ನ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಹುದ್ದೆಗಳೆಲ್ಲ ಕೊಟ್ಟು ಮಾಡ್ತಾರೆ. ಯಾರೂ ಅವ್ರ ಮಾತು ಕೇಳೋದಿಲ್ಲ, ಅವ್ರ ಮೇಲೆ ಇದನ್ನೆಲ್ಲ ಮಾಡ್ತಾರೆ.
ಅಂದರೆ BJP ಕುತಂತ್ರದಿಂದನೇ
ಕುತಂತ್ರನೇ. ದೇಶದಲ್ಲಿ 10 ವರ್ಷದಿಂದ ಇದೇ ಕೆಲಸ ನಡೀತಾ ಇದೆ, ಇದೇನು ಹೊಸದೇನಲ್ಲ. ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಅವಧಿ ಮುಗಿಸ್ತಾರೆ ಅಂತ ಎಲ್ಲರೂ ಕೂಡ ನಾನು ಮುಖ್ಯಮಂತ್ರಿ ಆಗಬೇಕು ಆಗಬೇಕು ಅಂತವರು ಹೇಳ್ತಾರೆ. ಆದರೆ ಸ್ಟೇಟ್ಮೆಂಟ್ಸು ಕೊಡ್ತಾ ಇರ್ತಾರೆ. ಇದು ನಮ್ಮ ಹಿರಿಯ ಸಚಿವರು ಕೆಲವರು ಮಾತಾಡಿದ್ದಾರೆ, ಬೇರೆ ಕೆಲವರು ಒಂದು ಏಳೆಂಟು ಜನ ಮಾತಾಡಿದ್ದಾರೆ. ಅದರಿಂದ ಆ ಥರ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ, ಮಾತಾಡೋಕ್ಕೆ ಹೋಗಬಾರ್ದು ಅಂತ ನಾನು ಅವರಲ್ಲಿ ಕೂಡ ಮನವಿ ಮಾಡ್ತೀನಿ.
ಅಲ್ಲ ಸರ್, ಈಗ ಬದಲಾವಣೆ ಏನಾದರೂ ಇದೆಯಾ ಏನಾದರೂ ಕೂಡ ಸಚಿವರು ಮಾತಾಡ್ತಾರೆ.
ಯಾವ ಬದಲಾವಣೆಯೂ ಇಲ್ಲ.
ಅಲ್ಲ, ನಿಮ್ಮ ಪಕ್ಷದಲ್ಲಿ ಏನೋ ಭಿನ್ನಾಭಿಪ್ರಾಯ ಏನಾದ್ರು ಇದೆಯಾ ಅಂತ ನಿಮ್ಮ ನಾಯಕರುಗಳಿಗೆ?
ಇಲ್ಲ, ಭಿನ್ನಾಭಿಪ್ರಾಯ ಏನಿಲ್ಲ. ಅವರೆಲ್ಲ ಹೇಳ್ತಿರೋದು 28ಕ್ಕೆ ಮೇಲೆ ನಾನು ಆಗ್ತೀನಿ, ನಾನು ಆಗ್ತೀನಿ ಅಂತ. ಈಗಲ್ಲ, 2028ಕ್ಕೆ ಚುನಾವಣೆ ಆಗುತ್ತಲ್ಲ, ಆವಾಗ ನಾನು ಆಗ್ತೀನಿ, ನಾನು ಆಗ್ತೀನಿ ಅಂತ ಇವರೆಲ್ಲ ಹೇಳ್ಕೊಳ್ತಾ ಇರೋದು.
ತಾವು ಸಮರ್ಥನೆ ಮಾಡ್ಕೋತಿದ್ರ ಸರ್?
ಮೂಡ ಹಗರಣ ಆರೋಪ ಅಂತ ಒಂದಿದೆ ಸರ್, ಈಗ ಅದು ಕೇಸ್ ನಡೀತಾ ಇದೆ.
ಕೋರ್ಟಲ್ಲಿದೆಯಲ್ಲ, ತೀರ್ಮಾನ ಆಗುತ್ತೆ ಕೋರ್ಟಲ್ಲಿ. ಮುಖ್ಯಮಂತ್ರಿಗಳದ್ದು ಅದರಲ್ಲಿ ಏನಾದರೂ ಪಾತ್ರ ಇದೆಯೋ ಇಲ್ಲ ಅದನ್ನು ಕೋರ್ಟ್ ಹೇಳಬೇಕು, ಕೋರ್ಟ್ ಹೇಳ್ತಾರೆ.